ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಶ್ರೀಕೃಷ್ಣನು ಧರ್ಮಶ್ರವಣಕ್ಕಾಗಿ ಭೀಷ್ಮನಲ್ಲಿಗೆ ಹೋಗುವಂತೆ ಯುಧಿಷ್ಠಿರನಿಗೆ ಹೇಳಿದುದು, ಯುಧಿಷ್ಠಿರನ ಪ್ರಾರ್ಥನೆಯಂತೆ ತಾನು ಅಲ್ಲಿಗೆ ಹೊರಡಲು ಸಿದ್ಧನಾದುದು ಎಂಬ 45ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಸುಮ್ಮನೆ ಧ್ಯಾನಾಸಕ್ತನಾಗಿದ್ದ ಕೃಷ್ಣನನ್ನು ನೋಡಿ ವಿಸ್ಮಿತನಾಗಿ, ದೇವ, ನೀನು ಹೀಗೆ ಧ್ಯಾನಪರವಶನಾಗಿರುವುದೇಕೆ? ಓ ಲೋಕನಾಥ, ತ್ರೈಲೋಕ್ಯವು ಕ್ಷೇಮದಿಂದಿರುವುದಷ್ಟೇ. ಈಗ ನಿನ್ನ ಎಲ್ಲ ಇಂದ್ರಿಯಗಳು ಮನಸ್ಸು ಬುದ್ಧಿಯಲ್ಲಿ ಐಕ್ಯ ಹೊಂದಿವೆ. ಜಾಗರ, ಸ್ವಪ್ನ, ಸುಷುಪ್ತಿಗಳೆಂಬ ಮೂರು ಅವಸ್ಥೆಗಳಿಗಿಂತಲೂ ಆಚೆಯದಾದ ನಾಲ್ಕನೆಯ ಧ್ಯಾನ ಮಾರ್ಗವನ್ನು ನೀನು ಹಿಡಿದಿರುವೆ. ಜೀವವು ಶರೀರವನ್ನು ಬಿಟ್ಟು ಹೋದ ಹಾಗಿರುವ ನಿನ್ನ ಸ್ಥಿತಿಯು ನನ್ನ ಮನಸ್ಸಿಗೆ ಆಶ್ಚರ್ಯವನ್ನುಂಟು ಮಾಡಿದೆ. ಶರೀರದೊಳಗೆ ಪ್ರಾಣಾದಿ ಪಂಚಕರ್ಮಗಳನ್ನು ನಡೆಸತಕ್ಕ ವಾಯುವೂ ಕೂಡ ಈಗ ಅಡಗಿಸಲ್ಪಟ್ಟು ನಿನ್ನ ಸರ್ವೇಂದ್ರಿಯಗಳು ಮನಸ್ಸೊಂದರಲ್ಲಿಯೇ ನೆಲೆಸಲ್ಪಟ್ಟಿವೆ. ಮನೋವಾಕ್ಕುಗಳೆರಡು ಮಹತ್ವವೆನಿಸಿದ ಬುದ್ಧಿಯಲ್ಲಿ ಲಯಿಸಲ್ಪಟ್ಟಿವೆ. ಶಬ್ದಾದಿ ಗುಣಗಳೆಲ್ಲ ಅವುಗಳನ್ನು ಗ್ರಹಿಸತಕ್ಕ ಇಂದ್ರಿಯಗಳೊಡನೆ ಕ್ಷೇತ್ರಜ್ಞನೆನಿಸಿದ ಆತ್ಮನಲ್ಲಿ ಲಯಿಸಿವೆ. ನಿನ್ನ ಮನಸ್ಸು ಬುದ್ಧಿಯು ನಿಶ್ಚಲವಾಗಿ ದೇಹದೊಳಗಿನ ರೋಮಗಳು ಸ್ಥಿರವಾಗಿ ನಿಂತಿವೆ. ಈಗ ನೀನು ಮರದ ಕಟ್ಟಿಗೆಯಂತೆಯೂ ಗೋಡೆಯಂತೆಯೂ ಕಲ್ಲಿನಂತೆಯೂ ಹೀಗೆ ಸ್ತಬ್ಧನಾಗಿರುವುದೇಕೆ? ಗಾಳಿ ಇಲ್ಲದ ಸ್ಥಳದಲ್ಲಿರುವ ದೀಪಜ್ವಾಲೆಯು ಹೇಗೋ ಹಾಗೆ ನೀನು ಸಮಾಧಿಯಿಂದ ಸ್ಥಿರನಾಗಿರುವ ಕಾರಣವೇನು? ಇದರ ನಿಜಾಂಶವನ್ನು ನಾನು ಕೇಳಬಹುದಾಗಿದ್ದರೆ ಮತ್ತು ಅದು ನಿನಗೆ ರಹಸ್ಯವಲ್ಲದಿದ್ದರೆ ನಿನ್ನಲ್ಲಿ ಮರೆಹೊಕ್ಕು ಪ್ರಾರ್ಥಿಸುತ್ತಿರುವ ನನಗೆ ಆ ಸಂಶಯವನ್ನು ನೀಗಿಸಬೇಕು. ಎಲ್ಲವನ್ನೂ ಸೃಷ್ಟಿಸತಕ್ಕವನು, ಅವುಗಳನ್ನು ವಿಕಾರ ಹೊಂದಿಸತಕ್ಕವನು ನೀನೇ. ನಿತ್ಯ ವಸ್ತುಗಳು ಅನಿತ್ಯ ವಸ್ತುಗಳು ನೀನೇ. ನೀನು ಉತ್ಪತ್ತಿ ವಿನಾಶಗಳಿಲ್ಲದವನು. ನೀನೊಬ್ಬನೇ ಎಲ್ಲಕ್ಕೂ ಮೊದಲನೆಯವನು. ಓ ಪುರುಷೋತ್ತಮ, ನಿನ್ನನ್ನೇ ನಂಬಿದವನು ನಿನ್ನ ಭಕ್ತನು ಆಗಿ ನಿನಗೆ ತಲೆಬಗ್ಗಿ ನಮಸ್ಕರಿಸುತ್ತಿರುವ ನನಗೆ ನಿನ್ನ ಈ ಧ್ಯಾನ ರಹಸ್ಯವು ಏನೆಂಬುದನ್ನು ಯಥಾವತ್ತಾಗಿ ತಿಳಿಸಬೇಕು ಎಂದನು. ಆಗ ಪೂಜ್ಯನಾದ ವಾಸುದೇವನು ತನ್ನ ಮನೋಬುದ್ಧಿ ಇಂದ್ರಿಯಗಳನ್ನೆಲ್ಲ ಸ್ವಾಧೀನಗೊಳಿಸಿ ಆಯಾ ನೆಲೆಯಲ್ಲಿ ನಿಲ್ಲಿಸಿಕೊಂಡು ಮುಗುಳ್ನಗೆಯಿಂದ ಧರ್ಮರಾಜನೊಡನೆ, ಯುಧಿಷ್ಠಿರ ಮಹಾರಾಜ, ನಂದಿ ಹೋಗುತ್ತಿರುವ ಅಗ್ನಿಯಂತೆ ಶರತಲ್ಪದಲ್ಲಿ ಮಲಗಿರುವ ಭೀಷ್ಮನು ಈಗ ನನ್ನನ್ನು ಧ್ಯಾನಿಸುತ್ತಿರುವನು. ಅದರಿಂದ ನನ್ನ ಮನಸ್ಸು ಅವನ ಕಡೆಗೆ ಹೋಗಿದ್ದಿತು. ಸಿಡಿಲಿನ ಧ್ವನಿಯಂತೆ ತೀವ್ರವಾದ ಯಾವನ ಧನುಷ್ಠಂಕಾರ ಧ್ವನಿಯನ್ನು ದೇವೇಂದ್ರನು ಸಹಿಸಲಾರನು, ಅಂತಹ ಭೀಷ್ಮನಲ್ಲಿ ನನ್ನ ಮನಸ್ಸು ನಾಟಿದ್ದಿತು.
ಯಾವನು ಸಮಸ್ತ ರಾಜಮಂಡಲಿಯನ್ನು ಸೋಲಿಸಿ ಅಂಬೆ ಮೊದಲಾದ ಮೂವರು ಕನ್ಯೆಯರನ್ನು ಸಾಧಿಸಿ ತಂದನು, ಆ ಭೀಷ್ಮನನ್ನು ಕುರಿತು ನಾನು ಮನಸ್ಸಿನಲ್ಲಿ ಚಿಂತಿಸುತ್ತಿದ್ದೆನು. ಯಾವನು 23 ರಾತ್ರಿಗಳವರೆಗೆ ಪರಶುರಾಮನನ್ನು ತನ್ನೊಡನೆ ಹೆಣಗಾಡುವಂತೆ ಮಾಡಿ ಕೊನೆಗೂ ಅವನಿಗೆ ಜಯಿಸಲು ಸಾಧ್ಯವಿಲ್ಲದಂತೆ ಮಾಡಿದನು, ಅಂತಹ ವೀರಾಗ್ರಣೆಯಾದ ಭೀಷ್ಮನ ಕಡೆಗೆ ನನ್ನ ಮನಸ್ಸು ಹೋಗಿದ್ದಿತು. ಯಾವನನ್ನು ಗಂಗೆಯೇ ತನ್ನ ಗರ್ಭದಲ್ಲಿ ಧರಿಸಿದ್ದು ಪ್ರಸವಿಸಿದಳೋ, ವಸಿಷ್ಠ ಶಿಷ್ಯನಾದ ಆ ಗಾಂಗೇಯನಲ್ಲಿಗೆ ನನ್ನ ಮನಸ್ಸು ಹೋಗಿದ್ದಿತು. ಯಾವ ಧೀಮಂತನು ದಿವ್ಯಾಸ್ತ್ರಗಳನ್ನು ಸಾಂಗಗಳಾದ ಚತುರ್ವೇದಗಳನ್ನು ಸಮಾನವಾಗಿ ತಿಳಿದಿದ್ದನು, ಆ ಭೀಷ್ಮನ ಕಡೆಗೆ ನನ್ನ ಮನಸ್ಸು ಹೋಗಿದ್ದಿತು. ಪರಶುರಾಮನಿಗೆ ಪ್ರಿಯ ಶಿಷ್ಯನು, ಸಮಸ್ತ ವಿದ್ಯೆಗಳಿಗೂ ಆಧಾನನು ಆದ ಆ ಭೀಷ್ಮನ ಕಡೆಗೆ ನನ್ನ ಮನಸ್ಸು ಹೋಗಿದ್ದಿತು. ಆ ಗಾಂಗೇಯನು ಇಂದ್ರಿಯಗಳನ್ನೆಲ್ಲ ಒಂದುಗೂಡಿಸಿ ಮನಸ್ಸನ್ನು ಬುದ್ಧಿಯಲ್ಲಿ ನೆಲೆಗೊಳಿಸಿ ನನ್ನನ್ನು ಮೊರೆಹೊಕ್ಕನು. ಆದುದರಿಂದ ನನ್ನ ಮನಸ್ಸು ಅವನಲ್ಲಿ ಲೀನವಾಯಿತು. ಓ ರಾಜೇಂದ್ರ, ಅವನು ಭೂತ ಭವಿಷ್ಯದ್ ವರ್ತಮಾನಗಳೆಲ್ಲವನ್ನು ಬಲ್ಲವನು, ಧರ್ಮಜ್ಞರಲ್ಲಿ ಶ್ರೇಷ್ಠನು. ಅಂತಹವನನ್ನು ನಾನು ಮನಸ್ಸಿನಲ್ಲಿ ನೆನೆಸುತ್ತಿದ್ದೆನು. ಪುರುಷ ಶ್ರೇಷ್ಠನು ಮಹಾತ್ಮನು ಆದ ಆ ಭೀಷ್ಮನು ಈ ಲೋಕವನ್ನು ಬಿಟ್ಟ ಮೇಲೆ ಈ ಭೂಮಿಯು ಚಂದ್ರನಿಲ್ಲದ ರಾತ್ರಿಯಂತಾಗುವುದು. ಆದುದರಿಂದ ಯುಧಿಷ್ಠಿರ, ಈಗಲೇ ನೀನು ಆ ಭೀಷ್ಮನ ಬಳಿಗೆ ಹೋಗಿ ನಮಸ್ಕರಿಸಿ ನಿನ್ನ ಮನಸ್ಸಿನಲ್ಲಿರುವ ಸಂಶಯಗಳನ್ನೆಲ್ಲ ಕೇಳಿ ತಿಳಿ. ಧರ್ಮಾರ್ಥ ಕಾಮ ಮೋಕ್ಷಗಳು, ವೈದಿಕ ಧರ್ಮಗಳು, 4 ಆಶ್ರಮಗಳು, ಕ್ಷತ್ರಿಯ ಧರ್ಮಗಳು ಇವೆಲ್ಲವನ್ನು ವಿವರವಾಗಿ ಅವನಿಂದ ಕೇಳಿ ತಿಳಿ. ಗೌರವ ವೃದ್ಧನಾದ ಆ ಭೀಷ್ಮನು ಅಸ್ತಮಿಸಿದನೆಂದರೆ ಈ ಲೋಕದಲ್ಲಿ ಜ್ಞಾನ ಪ್ರಭಾವವೇ ಬಹಳವಾಗಿ ಸಂಕುಚಿತವಾಗುವುದು. ಆದುದರಿಂದ ನಾನು ಈಗಲೇ ನಿನಗೆ ಎಚ್ಚರಿಸುತ್ತಿರುವೆನು ಎಂದನು. ಆಗ ಯುಧಿಷ್ಠಿರನು, ಓ ಜನಾರ್ದನ, ನೀನು ಹೇಳಿದಂತೆಯೇ ಭೀಷ್ಮನ ಪ್ರಭಾವವು ಅಸಾಧಾರಣವೆಂಬುದರಲ್ಲಿ ಸಂದೇಹವೇ ಇಲ್ಲ. ಭೀಷ್ಮನ ಮಹತ್ವವನ್ನು ಅವನ ಪ್ರಭಾವವನ್ನು ಕುರಿತು ಮಹಾತ್ಮರಾದ ಅನೇಕ ಬ್ರಾಹ್ಮಣರು ಆಗಾಗ ಹೇಳಿದುದನ್ನು ನಾನು ಕೇಳಿರುವೆನು. ಅಲ್ಲದೆ ಲೋಕಕರ್ತನಾದ ನೀನೇ ಅದನ್ನು ನಿನ್ನ ಬಾಯಿಂದ ಹೇಳುತ್ತಿರುವಾಗ ಅದರ ನಿಜಾಂಶವನ್ನು ಕುರಿತು ವಿಚಾರಿಸಬೇಕಾದುದೇನಿದೆ? ಮಾಧವ, ನಿನಗೆ ನನ್ನನ್ನು ಅನುಗ್ರಹಿಸಬೇಕೆಂಬ ಉದ್ದೇಶವಿದ್ದರೆ ನಿನ್ನನ್ನು ಮುಂದಿಟ್ಟುಕೊಂಡೇ ಆ ಭೀಷ್ಮನಲ್ಲಿಗೆ ಹೋಗುವೆನು. ಸೂರ್ಯನು ಉತ್ತರಾಯಣಕ್ಕೆ ತಿರುಗಿದೊಡನೆ ಅವನು ಈ ಲೋಕವನ್ನು ಬಿಡುವುದಾಗಿರುವನು. ಆದುದರಿಂದ ಇಷ್ಟರಲ್ಲಿ ಅವನಿಗೂ ಕೊನೆಯ ಸಾರಿ ಮತ್ತೊಮ್ಮೆ ನಿನ್ನನ್ನು ನೋಡುವ ಭಾಗ್ಯವು ಲಭಿಸಲಿ. ನೀನು ಆದಿದೇವನು, ಕ್ಷರಾಕ್ಷರಗಳೆಲ್ಲವೂ ನೀನೇ, ಬ್ರಹ್ಮರೂಪವಾದ ನಿಧಿಯೇ ನೀನು. ನಿನ್ನ ದರ್ಶನವೇ ಅವನಿಗೆ ಒಂದು ಪರಮ ಲಾಭವು. ಆದುದರಿಂದ ನಡೆ, ಹೋಗುವೆವು ಎಂದನು.
ಒಡನೆಯೇ ಕೃಷ್ಣನು ಪಕ್ಕದಲ್ಲಿದ್ದ ಸಾತ್ಯಕಿಯನ್ನು ನೋಡಿ, ನಮ್ಮ ರಥವು ಸಿದ್ಧವಾಗಲಿ ಎಂದನು. ಕೂಡಲೇ ಸಾತ್ಯಕಿಯು ಅಲ್ಲಿಂದ ಹೊರಟು ಕೃಷ್ಣನ ರಥವನ್ನು ಸಿದ್ಧಪಡಿಸಿ ತರುವಂತೆ ದಾರುಕನಿಗೆ ಹೇಳಿದನು. ಒಡನೆಯೇ ದಾರುಕನು ಸುವರ್ಣ ಚಿತ್ರಿತವಾಗಿ ಮರಕತ, ಚಂದ್ರಕಾಂತ, ಸೂರ್ಯಕಾಂತ ಮಣಿಗಳಿಂದ ಕೆತ್ತಲ್ಪಟ್ಟು ಬಂಗಾರದ ಚಕ್ರಗಳುಳ್ಳ ದಿವ್ಯ ರಥವನ್ನು ಸಿದ್ಧಪಡಿಸಿ ತಂದನು. ಅದು ನವರತ್ನಗಳ ವಿಚಿತ್ರ ಕಾಂತಿಗಳಿಂದ ಆಗಲೇ ಉದಿಸಿ ಬಂದ ಸೂರ್ಯನಂತೆ ತೀವ್ರ ತೇಜಸ್ಸಿನಿಂದ ಬೆಳಗುತ್ತಿದ್ದಿತು. ಅದರ ಮೇಲೆ ಗರುಡ ಧ್ವಜವುಳ್ಳ ದಿವ್ಯ ಪತಾಕೆಯು ಶೋಭಿಸುತ್ತಿದ್ದಿತು. ಮನೋವೇಗವುಳ್ಳ ಶೈಬ್ಯ ಸುಗ್ರೀವಾದಿಗಳೆಂಬ ನಾಲ್ಕು ದಿವ್ಯಾಶ್ವಗಳು ಸುವರ್ಣಾಭರಣಗಳಿಂದ ಅಲಂಕೃತವಾಗಿ ಅದಕ್ಕೆ ಹೂಡಲ್ಪಟ್ಟಿದ್ದವು. ಹೀಗೆ ರಥವನ್ನು ಸಿದ್ಧಪಡಿಸಿ ತಂದು ನಿಲ್ಲಿಸಿದ ಮೇಲೆ ದಾರುಕನು ಕೃಷ್ಣನಿದ್ದಲ್ಲಿಗೆ ಬಂದು ಬದ್ಧಾಂಜಲಿಯಾಗಿ ನಿಂತು ರಥವು ಸಿದ್ಧವಾಗಿದೆ ಎಂದು ತಿಳಿಸಿದನು. ಇದು 45ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.